ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕನ್ನಡತಿ. ಇವತ್ತು ನಾನು cabbage palya ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಲೆ ಹೊತ್ತಿಸ್ಬಿಟ್ಟು ಬಾಣಲಿನ ಇಡೋಣ. ಅದಕ್ಕೆ ಸನ್ಪ್ಯೂರ್ ಗೋಲ್ಡ್ ವಿನ್ನರ್ ಆಯಿಲ್ ಹಾಕೋಣ. Sunflower gold winner ಆಯಿಲನ್ನು ಹಾಕಿದ್ಮೇಲೆ ಅದಕ್ಕೆ ಸಾಸಿವೆ ಹಾಕಿದ್ಮೇಲೆ ಸಾಸಿವೆ ಚಟಪಟ ಅನ್ನಲಿ. ಚಟಪಟ ಅಂದಮೇಲೆ ಅದಕ್ಕೆ ಜೀರಿಗೆನ ಹಾಕೋಣ. ಜೀರಿಗೆ ಚಟಪಟ ಅಂದಮೇಲೆ ಅದಕ್ಕೆ ಈರುಳ್ಳಿನ ಹಾಕೋಣ. ಈರುಳ್ಳಿ ಆದಮೇಲೆ ಕರಿಬೇವು ಸೊಪ್ಪು. ಈರುಳ್ಳಿಗಿಂತ ಮುಂಚೆನೇ ಕರಿಬೇವು ಸೊಪ್ಪು ಹಾಕಿದ್ರೆ ಜಾಸ್ತಿ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಹಾಕಿದ ತಕ್ಷಣ ಕರಿಬೇವು ಸೊಪ್ಪನ್ನು ಹಾಕೋಣ. ಹಾಕಿ ಬಾಡಿಸ್ಕೊಳ್ಳೋಣ ಚೆನ್ನಾಗಿ. ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ನಾನು ಮನೇಲಿ ಯಾವ ಥರ ಮಾಡ್ತೀನಿ ಅದೇ ಥರ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಆಮೇಲೆ ಈರುಳ್ಳಿ ಚೆನ್ನಾಗಿ ಬಾಡಿದ್ಮೇಲೆ ಅದಕ್ಕೆ ಅರಿಶಿನ ಪುಡಿ ಹಾಕೋಣ. ನಂತರ ಇದು ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿರೋ, ಒಲೆನ ಚಿಕ್ಕದಾಗಿ ಇಟ್ಕೊಳ್ಳಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿರೋ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೀವು ಈ ಜಾಗದಲ್ಲಿ ನಿಮ್ಮದು ಇದರದ್ದು ಅಚ್ಕಾರದ ಪುಡಿನ ಹಾಕಿ, ಅಚ್ಕಾರ ಧನಿಯಾ ಪುಡಿ ಹಾಕಿ, ಇಲ್ಲಾಂದರೆ ಅಚ್ಕಾರದ ಪುಡಿ ಹಾಕಿಬಿಟ್ಟು ಅದಕ್ಕೆ ಸಾಂಬಾರು ಪೌಡ್ರ್ ಹಾಕಿ. ನಾನು ಇಲ್ಲಿ ಸಾಂಬಾರು ಪೌಡ್ರನ್ನು ಬಳಸ್ತಾ ಇದ್ದೀನಿ. ನಮ್ಮ ಖಾರದ ಪುಡಿ ಜೊತೆ ಸಾಂಬಾರು ಪೌಡ್ರನ್ನ 1 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಗೆ ಇದರಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೇಲೆ ಸ್ವಲ್ಪ ಸ್ವೀಟ್ನೆಸ್ಗೋಸ್ಕರ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ನಾವು ಇದರ ಎಲ್ಲ ಪಲ್ಯ ರೆಸಿಪಿಗಳಲ್ಲಿ ನಾನು ಹಾಕ್ತಾನೆ ಇರ್ತೀವಿ, ನಾವು ಎಲ್ಲದರಲ್ಲೂ ಹಾಕ್ತೀವಿ, ಈವನ್ ಸಾಂಬಾರ್ಗೂ ನಾವು ಹಾಕ್ತೀವಿ. ಅದಾದಮೇಲೆ ಹೆಸರುಬೇಳೆನ ಹಾಕಿಬಿಟ್ಟು ಎಣ್ಣೆಲಿ ಚೆನ್ನಾಗಿ ಬಾಡಿಸಿ, ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಹೆಸರುಬೇಳೆ. ಹೆಸರುಬೇಳೆ ಚೆನ್ನಾಗಿ ಫ್ರೈ ಆದರೆ ಬೇಗ ಕುದಿಯೋಕೆ. ಇದರಲ್ಲಿ ನಾನು ಹೆಸರುಬೇಳೆನ ನೆನೆಸಿಲ್ಲ, ಡೈರೆಕ್ಟಾಗಿ ಹಾಕಿರೋದು. ಅದಾದಮೇಲೆ ಕ್ಯಾಬೇಜ್ನ ಹಾಕ್ತಾಯಿದ್ದೀನಿ. ಕ್ಯಾಬೇಜ್ನು ಇದರಲ್ಲಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಆಗೋ ಥರ ಮೊದಲು ಎಲ್ಲ ಕೈ ಆಡ್ಸೋಣ. ಕ್ಯಾಬೇಜ್ ಹಾಕಿದ ತಕ್ಷಣ ಫುಲ್ ಎಲ್ಲ ಕೈ ಆಡಿಸ್ಬಿಟ್ಟು ಅದೆಲ್ಲ ಉಪ್ಪು ಖಾರ ಎಲ್ಲ ಒಂದು ಕಡೆ ಹಿಡಿಯೋ ಥರ ಎಲ್ಲ ನೀಟಾಗಿ ಬಾಡಿಸಿ, ಅದಾದಮೇಲೆ ಅದಕ್ಕೆ ಪೂರ್ತಿ ಚೆನ್ನಾಗಿ ಕೈ ಆಡಿಸ್ಬೇಕು. ಪೂರ್ತಿ ಅದು ಏನಾಗಬೇಕಂದ್ರೆ ಎಲ್ಲ ಮಸಾಲೆಯನ್ನು ಎಲ್ಲ ಕ್ಯಾಬೇಜ್ಗೆ ಹೆಸರುಬೇಳೆ ಎಲ್ಲ ಕೈಯೆಲ್ಲ ಚೆನ್ನಾಗಿ ಕೈ ಆಡಿಸಿದ್ಮೇಲೆ ಇದಕ್ಕೆ ನಾನು 3 ಗ್ಲಾಸ್ ನೀರು ಹಾಕಿದ್ದೀನಿ. ಹೆಸರುಬೇಳೆ ಕುದಿಯೋಷ್ಟು ನೀರು ಹಾಕಬೇಕು. ನಾನು ಕರೆಕ್ಟಾಗಿ 3 ಗ್ಲಾಸ್ ನೀರು ಹಾಕಿದ್ದೀನಿ. ಅದು ಆಮೇಲೆ ಕುದಿಯೋವರೆಗೂ ನೀವು ನೋಡಿ, ನೆನೆಸಿದ್ರೆ 1.5 ಗ್ಲಾಸ್ ನೀರಾದರೆ ಸಾಕು. ಅಂದರೆ ಒಟ್ಟಿನಲ್ಲಿ ಅದು ಬೇಳೆ ಕುದಿಯೋಷ್ಟು ನೀರಾದರೆ ಸಾಕು. ಕ್ಯಾಬೇಜ್ ಚೆನ್ನಾಗಿ ಆವಾಗಲೇ ಕುದಿಯುತ್ತೆ, ಅದರದ್ದೇನು ತೊಂದರೆ ಆಗಲ್ಲ. ಇದನ್ನು ಸುಮಾರು ಒಂದು 10 ನಿಮಿಷಗಳ ಕಾಲ ಕುದಿಸೋಣ.
ಕುದಿಸಿದಾದಮೇಲೆ ಮಧ್ಯದಲ್ಲಿ ಸ್ವಲ್ಪ ಕೈ ಆಡಿಸಿ, ಆಮೇಲೆ ಬೇಳೆ ಬೆಂದಿದೆಯಾ ಇಲ್ಲ ಅಂತ ಒಂದು ಸತಿ ಚೆಕ್ ಮಾಡಿ, ಬೇಳೆ ಎಲ್ಲ ಕುದಿದೆಯಾ ಚೆಕ್ ಮಾಡಿಕೊಂಡು, ನಿಮ್ಗೆ ಸಕ್ಕರೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಅಂದರೆ ಸ್ವಲ್ಪ ಉಪ್ಪು ಹಾಕಿದ ಮೇಲೆ ಸ್ವೀಟ್ ಅದರಲ್ಲಿ ಎನ್ಹ್ಯಾನ್ಸ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ಹಾಕ್ತೀವಿ. ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಬೇಳೆಲ್ಲ ಚೆಕ್ ಮಾಡಿ ನೀರು ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಬೇಕಾದರೆ ನೀರು ಹಾಕ್ಕೊಂಡು ಬೇಳೆ ಕುದಿಯೋವರೆಗೂ ಮತ್ತೆ ಒಂದು ಸ್ವಲ್ಪ ಕೈ ಆಡಿಸಿ, ನೀರು ಬೇಕಾದ್ರೆ ನೀರು ಎಕ್ಸ್ಟ್ರಾ ನೀರು ಹಾಕ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಕುದ್ಸೋಕ್ಕಿಡೋಣ. ಮತ್ತೆ ಒಂದು 5 ನಿಮಿಷ ಅಥವಾ 6 ನಿಮಿಷ ಹಾಗಾದಮೇಲೆ ಆಮೇಲೆ ಪಲ್ಯ ರೆಡಿಯಾಗಿರುತ್ತೆ. ನಾನು ಇದ್ರ ಜೊತೆ ಬಿಳಿ ಹೋಳಿಗೆನ ಮಾಡಿದ್ದೀನಿ. Thank you friends.